ಭಾಳಷ್ಟು ಜನ ಮಹಿಷಾ ದಸರಾದ ಬಗ್ಗೆ ಮಾತನಾಡಿದ್ರು. ಮಹಿಷಾ ದಸರಾದ ಬಗ್ಗೆ ಮಾತಾಡಿ ಎಲ್ಲರೂ ಕೂಡ ಮೂಲೆ ಸೇರ್ಕೊಂಡ್ರು. ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂದರು, ಮೂಲೆ ಸೇರ್ಕೊಂಡ್ರು. ಸತ್ಯಕ್ಕೆ ಯಾವತ್ತೂ ಕೂಡ ಜಯ ಇರ್ತದೆ, ಅಸತ್ಯಕ್ಕೆ ಯಾವತ್ತೂ ಕೂಡ ನಿಮ್ಮ ಸೋಲು ಕಂಡ ಕಟ್ಟಿಟ್ಟ ಬುತ್ತಿ. ಇವತ್ತು ನಾಟಕೀಯವಾಗಿ ಮಾತನಾಡ್ತಾ ಇದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಪ್ರತಿಯೊಬ್ಬ ಮಹಿಳೆಯರು, ವಿದ್ಯಾವಂತರು ಎಲ್ಲರೂ ಕೂಡ ಎಚ್ಚೆತ್ತ ಸಮಾಜ ಇವತ್ತು ಯಾವ ಪಕ್ಷ ಸಂವಿಧಾನದ ಆಶಯಗಳನ್ನ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಲಿಕ್ಕೆ ನಿಂತಿದೆ ಅಂಥ ಪಕ್ಷಕ್ಕೆ ಓಟನ್ನು ಕೊಡ್ತಕ್ಕಂಥದ್ದಾಗಬೇಕು. ಅದು ನಮ್ಮೆಲ್ಲರ ದೇವುದ್ದೇಶಗಳು. ನಾನು ಯಾವುದೋ ಒಂದು ರಾಜಕೀಯ ಪಕ್ಷದಲ್ಲಿರ್ಬೋದು, ಆದರೆ ಇವತ್ತು ನಾನು ಮಹಿಷಾ ದಸರಾ ಆಚರಣೆ ಸಮಿತಿಯಿಂದ ಬಂದು ಕೂತ್ಕೊಂಡು ಮಾತನಾಡ್ತಾ ಇದ್ದೀನಿ. ನಾನು ಭಾಳಷ್ಟು ಜನ ಮಹಿಷಾ ದಸರಾದ ಬಗ್ಗೆ ಮಾತನಾಡಿದ್ರು. ಮಹಿಷಾ ದಸರಾದ ಬಗ್ಗೆ ಮಾತಾಡಿ ಎಲ್ಲರೂ ಕೂಡ ಮೂಲೆ ಸೇರ್ಕೊಂಡ್ರು. ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂದರು, ಮೂಲೆ ಸೇರ್ಕೊಂಡ್ರು. ಸತ್ಯಕ್ಕೆ ಯಾವತ್ತೂ ಕೂಡ ಜಯ ಇರ್ತದೆ, ಅಸತ್ಯಕ್ಕೆ ಯಾವತ್ತೂ ಕೂಡ ನಿಮ್ಮ ಸೋಲು ಕಂಡ ಕಟ್ಟಿಟ್ಟ ಬುತ್ತಿ. ಇವತ್ತು ನಾಟಕೀಯವಾಗಿ ಮಾತನಾಡ್ತಾ ಇದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಪ್ರತಿಯೊಬ್ಬ ಮಹಿಳೆಯರು, ವಿದ್ಯಾವಂತರು ಎಲ್ಲರೂ ಕೂಡ ಎಚ್ಚೆತ್ತ ಸಮಾಜ ಇವತ್ತು ಯಾವ ಪಕ್ಷ ಸಂವಿಧಾನದ ಆಶಯಗಳನ್ನ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಲಿಕ್ಕೆ ನಿಂತಿದೆ ಅಂಥ ಪಕ್ಷಕ್ಕೆ ಓಟನ್ನು ಕೊಡ್ತಕ್ಕಂಥದ್ದಾಗಬೇಕು. ಅದು ನಮ್ಮೆಲ್ಲರ ದೇವುದ್ದೇಶಗಳು. ನಾನು ಯಾವುದೋ ಒಂದು ರಾಜಕೀಯ ಪಕ್ಷದಲ್ಲಿರ್ಬೋದು, ಆದರೆ ಇವತ್ತು ನಾನು ಮಹಿಷಾ ದಸರಾ ಆಚರಣೆ ಸಮಿತಿಯಿಂದ ಬಂದು ಕೂತ್ಕೊಂಡು ಮಾತನಾಡ್ತಾ ಇದ್ದೀನಿ ನಾನು.
ಇದು ಮಾನವೀಯ ಸಂದೇಶದ ಜನವಾಹಿನಿ.